ಸಾರ್ವಜನಿಕ ಆಡಳಿತದ ಬಗ್ಗೆ ವುಡ್ರೋ ವಿಲ್ಸನ್ ರವರ ಚಿಂತನೆಗಳನ್ನು ಇಂದಿನ ತರಗತಿಯಲ್ಲಿ ನಾವು ತಿಳಿದುಕೊಳ್ಳೋಣ. ಥಾಮಸ್ ವುಡ್ರೋ ವಿಲ್ಸನ್ ರವರು 1913ರಿಂದ 1921ರವರೆಗೆ ಅಮೆರಿಕದ ಅಧ್ಯಕ್ಷರಾಗಿದ್ದರು. ಇವರನ್ನು ಸಾರ್ವಜನಿಕ ಆಡಳಿತದ ಪಿತಾಮಹ ಎಂದು ಪರಿಗಣಿಸಲಾಗಿದೆ. ಇವರ ಪ್ರಮುಖ ಕೃತಿ ಆಡಳಿತ ಅಧ್ಯಯನ ಅಥವಾ the study of administration. 1887ರಲ್ಲಿ ಪ್ರಕಟವಾದ ಪ್ರಮುಖ ಗ್ರಂಥ. ಸಾರ್ವಜನಿಕ ಆಡಳಿತವು ಸಾರ್ವಜನಿಕ ಕಾನೂನಿನ ಸಮಗ್ರ ಮತ್ತು ಕ್ರಮಬದ್ಧ ಅನುಷ್ಠಾನಗೊಳಿಸುವಿಕೆ. ಇವರ ದೃಷ್ಟಿಕೋನವನ್ನು ಸುಮಾರು 10 ಪಾಯಿಂಟ್ಸ್ಗಳಾಗಿ ವಿಂಗಡಿಸಲಾಗಿದೆ. ಒಂದನೇದು, ಆಡಳಿತ ಮತ್ತು ರಾಜಕಾರಣ ಎಂಬ ದ್ವಿವಿಭಜನಾ ಸಿದ್ಧಾಂತದ ಮೂಲ ಪ್ರವರ್ತಕರು ವುಡ್ರೋ ವಿಲ್ಸನ್ ರವರು. ಸರ್ಕಾರ ಅಪರಿಮಿತ ಕಾರ್ಯಗಳು ಸಾರ್ವಜನಿಕ ಮತ್ತು ಮಹತ್ವವನ್ನು ಹೆಚ್ಚಿಸಿದವು. ಮೂರನೇದು, ಹಲವಾರು ವರ್ಷಗಳಿಂದಲೂ ರಾಜ್ಯಶಾಸ್ತ್ರವನ್ನು ರಾಜಕೀಯ ಮತ್ತು ಸಂವಿಧಾನಾತ್ಮಕ ಪ್ರಶ್ನೆಗಳ ಪರಿಮಿತಿಯಲ್ಲಿ ಅಧ್ಯಯನ ಮಾಡುವುದರಿಂದ ಸಾರ್ವಜನಿಕ ಆಡಳಿತ ಪ್ರಚಲಿತಕ್ಕೆ ಬರಲು ತಡವಾಯಿತು. ನಾಲ್ಕನೇದು, ಸಾರ್ವಜನಿಕ ಆಡಳಿತವೇ ಸರ್ಕಾರದ ಪ್ರಧಾನ ಕಾರ್ಯವಾಗಿದೆ. ಐದನೇದು, ಸಮಿತಿಯ ಸಮರ್ಪಕ ಅನುಷ್ಠಾನ ಕಾರ್ಯವೇ ಸಾರ್ವಜನಿಕ ಆಡಳಿತದ ಹೃದಯ ಭಾಗ. ಸಂವಿಧಾನ ರಚನೆಗಿಂತಲೂ ಸಂವಿಧಾನವನ್ನು ಪಾಲಿಸುವುದು ಅತ್ಯಂತ ಪರಿಶ್ರಮದಾಯಕ ಕಾರ್ಯ ಎಂದು ವುಡ್ರೋ ವಿಲ್ಸನ್ ರವರು ಭಾವಿಸಿದರು. ಆರನೆಯದ್ದು, ಆಡಳಿತವು ರಾಜಕೀಯದಿಂದ ಸಂಪೂರ್ಣವಾಗಿ ಸ್ವತಂತ್ರತೆಯನ್ನು ಪಡೆಯಬೇಕು ಎಂದು ವಿಲ್ಸನ್ ರವರು ವಾದಿಸಿದ್ದರು. ಏಳನೇದು, ಆಡಳಿತಾತ್ಮಕ ಅಧ್ಯಯನವು ಇತರ ದೇಶಗಳ ಆಡಳಿತಾತ್ಮಕ ವಿಷಯಗಳನ್ನು ಅಳವಡಿಸಿಕೊಂಡಿರಬೇಕು. ಎಲ್ಲಿಯವರೆಗೆ ನಮ್ಮ ಬಗ್ಗೆ ಮಾತ್ರ ನಾವು ತಿಳಿದುಕೊಂಡಿರುತ್ತೇವೆ, ಅಲ್ಲಿಯವರೆಗೆ ನಾವು ಏನನ್ನೂ ತಿಳಿದುಕೊಳ್ಳುವುದಿಲ್ಲ ಎಂದು ಭಾವಿಸಿದ್ದರು. ವುಡ್ರೋ ವಿಲ್ಸನ್ ರವರನ್ನು ತುಲನಾತ್ಮಕ ಸಾರ್ವಜನಿಕ ಆಡಳಿತದ ಪಿತಾಮಹ ಎಂದು ಕರೆಯುತ್ತಾರೆ. ಎಂಟನೇದು, ಆಡಳಿತ ಎಂಬ ವಿಷಯ ಎಷ್ಟು ಮುಖ್ಯವೆಂದರೆ ಅದು ಸರ್ಕಾರದ ಮುಖಪಟವಿದ್ದಂತೆ. ಒಂಬತ್ತನೆಯದು, ಆಡಳಿತ ಒಂದು ವಿಜ್ಞಾನವಿದ್ದಂತೆ. ಕೊನೆಯದಾಗಿ 10ನೆಯದು, ಆಡಳಿತ ವಿಧಾನಗಳು ಮತ್ತು ತಂತ್ರಗಳು ಸಾರ್ವಜನಿಕವಾಗಿ ಇದು ಎಲ್ಲ ಸರ್ಕಾರಗಳಿಗೆ ಮತ್ತು ಎಲ್ಲ ಸಂಘಟನೆಗಳಿಗೂ ಕೂಡ ಸಂಬಂಧಿಸಿದ್ದಾಗಿದೆ. ಇವೆಲ್ಲವೂ ಕೂಡ ಸಾರ್ವಜನಿಕ ಆಡಳಿತದ ಬಗ್ಗೆ ವುಡ್ರೋ ವಿಲ್ಸನ್ ರವರ ದೃಷ್ಟಿಕೋನ ಆಗಿತ್ತು. ಮುಂದಿನ ತರಗತಿಗಳಿಗಾಗಿ ಎಸ್ ಅಂತ ಕಾಮೆಂಟ್ ಮಾಡಿ, ಲೈಕ್ ಒತ್ತಿ, ಸಬ್ಸ್ಕ್ರೈಬ್ ಆಗಿ.